ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ರಾಷ್ಟ್ರೀಯ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಸರ್. ಫೋಟೋ ಬೇಡವಾ? ಏಯ್ ಚಾಚಿ ಕೈ ನಿಧಾನ ನಿಧಾನ ನಡಿ. ಇವು ಮರ್ಯ.
ಕೂಡ ಬೇರೆ ಮಾಡ್ಕೊಂಡಿಲ್ಲ, ಆದ್ರೂ ಅದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಇದನ್ನ ಮಾಡಿ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಇದು ಬಂದು ಕವಿತಾ ಅವರು.
ಮಾದೇವಪ್ಪನವ್ರೆ ಹಿಂಗೆ ಸರ್.
ಬನ್ನಿ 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 ಬನ್ನಿ.
ಅಧ್ಯಕ್ಷರೇ.
ಇದಿಷ್ಟು ನೋಡಿ, ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಪೂರ್ತಿ ಅಲ್ಲಿಂದ ಇಲ್ಲಿವರೆಗೂ.
ನಂಜುಂಡ ನಾಯ್ಕನವರು ನಮ್ಗ ತೆಗೀರಿ ಫೋಟೋ. ನಿಮ್ದ್ಯಾ ಇನ್ನು ಬಂತ ಡ್ರೋನು.
ಭಾರತ್ ಮಾತಾ ಕಿ बोला, ಭಾರತ್ ಮಾತಾ ಕಿ बोला, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಸರಿ ಸರ್, ಸಬ್ಜೆಕ್ಟ್.
ಬನ್ನಿ, ಫೋಟೋ ತಗೊಳ್ಳಿ.
ಅಣ್ಣ.
ಹಾಕಿ ಹಾಕಿ.
ನೇಗಲ್ಪುರಕ್ಕೆ 2 ಪ್ರೈಸು, ಮಾಧವಗೆರೆ 1 prize.
First prize ಎಲ್ಲಿಗೆ?
First prize Negalapura, second prize Madhavagere, third prize Negalapura.
ರಂಗೋಲ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದವರು.
ಹಾಗಾಗಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಚಾಮರಾಜನಗರದಿಂದ ಬೀದರ್ವರೆಗೆ ಸುಮಾರು 25 ಲಕ್ಷ ಜನ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಕೆಲವು ಪಕ್ಷಗಳು ಪ್ರಜಾಪ್ರಭುತ್ವವನ್ನು ಬುಡಮೇಲು ಮಾಡಬೇಕು ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆ ಬುಡಮೇಲು ಆಗಬಾರ್ದು. ಪ್ರಜಾಪ್ರಭುತ್ವ ಇದ್ದರೆ ನಮಗೆಲ್ರಿಗೂ ನ್ಯಾಯ ದೊರಕೋದು. ಕಟ್ಟ ಕಡೆಯ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿವರೆಗೂ ಎಲ್ರಿಗೂ ನ್ಯಾಯಯುತವಾದ ನ್ಯಾಯ ದೊರಕುತ್ತೆ. ಆದರೆ ಇದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕೆಲವು ಪಕ್ಷಗಳು ಈ ರೀತಿ ಮಾಡ್ತದ್ರಿಂದ ಜನಗಳ ಅರಿವು ಮೂಡಿಸೋದಕ್ಕೋಸ್ಕರ ಇದು ಪ್ರಜಾಪ್ರಭುತ್ವ ದಿನವನ್ನು ಇದು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ, ಮಹಾದೇವಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹಾದೇವಪ್ಪನವರ ಮುಖಂಡತ್ವದಲ್ಲಿ ಇದು ನಮ್ಮ ರಾಜ್ಯದಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಾವೆಲ್ಲ ಭಾವಿಸಿದ್ದೀವಿ.
ನೀವು ಸರ್ APMCನ?
APMC ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ಸರಿ.
ಕರ್ನಾಟಕ ಸರ್ಕಾರದ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಣೆಯ ಅಂಗವಾಗಿ ಮಾನವ ಸರಪಳಿಯನ್ನ ರಚಿಸಲ್ಪಟ್ಟಿದೆ. ನಮ್ಮ ಮೈಸೂರು ತಾಲೂಕಿನ ಸಿದ್ದಲಿಂಗಪುರದಿಂದ ಮೂಗೂರು ಗೇಟ್ವರೆಗೆ ಎಲ್ಲೂ ಕೂಡ ಮಾನವ ಸರಪಳಿ ತುಂಡಾಗದೇ ಇರುವ ರೀತಿಯಲ್ಲಿ ಸಂಪೂರ್ಣ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಾಗಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಈ ಎಲ್ಲ ಶ್ರೇಯಸ್ಸು ನಮ್ಮ ಶಾಲಾ ಮಕ್ಕಳು, ಕಾಲೇಜಿನ ಮಕ್ಕಳು ಮತ್ತೆ ಈ ಭಾಗದ ಎಲ್ಲ ಸಮಸ್ತ ನಾಗರಿಕರಿಗೆ ಸಲ್ಲಬೇಕು ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಸಹೋದರತ್ವ, ಭ್ರಾತೃತ್ವ, ಸ್ವಾತಂತ್ರ್ಯ, ಸಮಾನತೆ, ಸೌಹಾರ್ದತೆಗಾಗಿ ಈ ಒಂದು ಪ್ರಜಾಪ್ರಭುತ್ವ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಿದ್ದೇವೆ. ಇದೆಲ್ಲ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಸರ್, ನೀವೇನ ಸರ್, ಈ ಸ್ಕೀಮ್ ಏನಾಗಿದೆ?
ನಾನು ಡಾಕ್ಟರ್ ಪೂರ್ಣಾನಂದ, ಸಹಾಯಕ ನಿರ್ದೇಶಕರು, ಪಶುಸಂಗೋಪನಾ ಇಲಾಖೆ, ಮೈಸೂರು.
ಉಸ್ತುವಾರಿ ಇದು
ಏರಿಯಾ ಆಫೀಸರ್, ಪ್ರಾದೇಶಿಕ ಅಧಿಕಾರಿ.
ಹಾಂ, ಸರಿ ಸರಿ.
ನಾವು ಕೀಳನಪುರ ಗ್ರಾಮ ಪಂಚಾಯತಿಯವರು. ನಮ್ಮ ಕೀಳನಪುರ ಗ್ರಾಮ ಪಂಚಾಯತಿ ಒಟ್ಟು 5 ಕಿಲೋಮೀಟರ್ ವ್ಯಾಪ್ತಿಯನ್ನು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಭದ್ರವಾಗಿ ಎಲ್ಲ ವ್ಯವಸ್ಥೆಯನ್ನು ಪಂಚಾಯತಿ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಮುಖಂಡರುಗಳು ಸೇರಿ ಸುಲಲಿತವಾಗಿ ಹಾಗೂ ಸುಭದ್ರವಾದಂಥ ಮಾನವ ಸರಪಳಿಯನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ವಿ. ನಾವು ಈಗಾಗಲೇ ಕರ್ನಾಟಕ ಸರ್ಕಾರ ಸಂವಿಧಾನ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಸಂವಿಧಾನ ವಿರೋಧಿ ಚಟುವಟಿಕೆಗಳಲ್ಲಿ ನಡೀತಾ ಇರುವಂಥ ಇಂಥ ಸಂದರ್ಭಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಲ್ಲಿ ವಿಶಿಷ್ಟ ಮತ್ತು ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ. ಕಳೆದ ಬಾರಿ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮುಖಾಂತರ ವಿಶ್ವ ದಾಖಲೆಯನ್ನು ಮಾಡಿದ್ದು. 2.5 ಕೋಟಿ, ಹತ್ತತ್ರ 2.5 ಕೋಟಿ ಜನಸಂಖ್ಯೆಯವರು ಸಂವಿಧಾನದ ಪೀಠಿಕೆಯನ್ನು ಓದಿದ್ರು. ಆದರೆ ಈ ಸಾರಿ 2,500 ಕಿಲೋಮೀಟ್ರಲ್ಲಿ ಸುಮಾರು ಸರಿಸುಮಾರು 25ರಿಂದ 50 ಲಕ್ಷ ಜನಸಂಖ್ಯೆಯಲ್ಲಿ ಚಾಮರಾಜನಗರದಿಂದ ಗಡಿ ಭಾಗವಾದಂಥ ಬೀದರ್ ಜಿಲ್ಲೆವರೆಗೂ ಸಹ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಆ ಮುಖೇನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅನ್ನುವಂಥದ್ದು ಸರ್ಕಾರದ ಧ್ಯೇಯೋದ್ದೇಶಗಳಿಗೆ ಪೂರಕವಾಗಿ ಇವತ್ತು ಒಂದು ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ವಿಜೃಂಭಣೆಯಿಂದ ಜನ ಸಂತೋಷದಿಂದ ಬಂದು ಸೇರಿದ್ದಾರೆ. ಸೊ ಇದು ಸರ್ಕಾರದ ಉದ್ದೇಶ ಏನು ಅನ್ನೋದು ಗೊತ್ತಿದೆ. ಸರ್ಕಾರ ಮಾನವನ ರಕ್ಷಣೆಯನ್ನು ಕೊಡ್ತಾ ಇದೆ, ಫಂಡಮೆಂಟಲ್ ರೈಟ್ಸ್ನ ಕೊಟ್ಟಿದೆ. ಪ್ರಜಾಪ್ರಭುತ್ವ ಎಷ್ಟೋ ದೇಶಗಳಲ್ಲಿ ಡಿಕ್ಟೇಟರ್ಶಿಪ್ ಇದ್ದು ಅವ್ರು ಹಾಕೊಳ್ಳೋ ಬಟ್ಟೆಗಳಿಗೂ ಸಹ ಸ್ವಾತಂತ್ರ್ಯ ಇಲ್ಲ. ನಮ್ಮ ದೇಶದಲ್ಲಿ ನಾವು ಹೆಂಗ್ ಬೇಕಾದ್ರೂ ಇರ್ಬೋದು, ಸ್ವಾತಂತ್ರ್ಯವನ್ನ ಇರ್ಬೋದು. ಆ ಮುಖೇನ ಸಂವಿಧಾನದ ಕರ್ತೃಗಳು ಈ ಪ್ರಪಂಚವನ್ನು ಆಳ್ದಂಥ, ಬಹುಭಾಗವನ್ನು ಆಳ್ದಂಥ ಬ್ರಿಟಿಷರು ಕಾಲದಂತಾದಂಥ ತೊಂದರೆಗಳನ್ನು ತಪ್ಪಿಸ್ಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಗಳಲ್ಲಿ ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಸಮಾಜದಲ್ಲಿ ಪ್ರತಿ ಕಟ್ಟ ಕಡೆಯ ವ್ಯಕ್ತಿಯಿಂದ ರಾಷ್ಟ್ರಪತಿಯವರೆಗೂ ಒಬ್ರೇನೆ, ನಾವು ಒಂದೇನೆ, ಒಬ್ರೇನೆ, ಒಬ್ಬರಿಗೆ ಒಂದು ಮಾತ, ಈ ಥರ ಏಕರೂಪ ನಾಗರಿಕತೆಯನ್ನು ಜಾರಿಗೆ ತಂದು ಒಳ್ಳೊಳ್ಳೆ ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಅದನ್ನು ಯಶಸ್ವಿಗೊಳಿಸೋದ್ರಲ್ಲಿ, ಪ್ರಜಾಪ್ರಭುತ್ವಕ್ಕೆ ಬೆನ್ನೆಲುಬಾಗಿ ನಿಂತಿರೋದ್ರಲ್ಲಿ ಕರ್ನಾಟಕ ಸರ್ಕಾರ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾ ಇದೆ, ಅದನ್ನು ನೀವು ನೋಡ್ತಾ ಇದ್ರಿ. ಅದರಲ್ಲೂ ವಿಶೇಷವಾಗಿ ಎಚ್.ಸಿ. ಮಹದೇವಪ್ಪನವರು, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಈ ಕಾರ್ಯಕ್ರಮನ ಆಯೋಜನೆ ಮಾಡೋದ್ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅನುಮತಿಯನ್ನು ಪಡ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿಸಿ ಆ ಮುಖೇನ ಸಮಾಜದ ಮೌಲ್ಯಗಳಿಗೆ, ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಬೆಲೆ ಸಿಗಬೇಕು ಅನ್ನೋ ಥರ ಮಾಡ್ತಾ ಇದ್ದಾರೆ. ಇದಿಷ್ಟು.
ನಿಮ್ಮ ಪಂಚಾಯತಿ ವ್ಯಾಪ್ತಿ ಎಷ್ಟು ಕಿಲೋಮೀಟ್ರ್ ಮಾಡಿದ್ರಿ?
ನಮ್ಮದು ವರ್ಕೂಡು ಮುರಾರ್ಜಿ ದೇಸಾಯಿ ಸ್ಕೂಲಿಂದ ಉತ್ತನಹಳ್ಳಿವರೆಗೂ 5 ಕಿಲೋಮೀಟರ್ ವ್ಯಾಪ್ತಿ ಏನಿದೆ, 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು 4000 ಜನಸಂಖ್ಯೆಯನ್ನು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಟ್ಟಿದ್ದಾರೆ.
ಹ್ಞೂ
ಸುಮಾರು 10 ಪಾಯಿಂಟ್ಗಳನ್ನ ಇದು ಮಾಡಿ ಒಂದೊಂದು ಪಾಯಿಂಟ್ಗಳಿಗೆ ಒಬ್ಬ ಸೆಕ್ಟರ್ ಅಧಿಕಾರಿಗಳನ್ನ ಆಯ್ಕೆ ಮಾಡಿ ಅವ್ರನ್ನ ಕಳಿಸಿದ್ದಾರೆ.
ನೀವೇನಾಗಿದ್ದೀರಿ ಸರ್ ಅಲ್ಲಿ?
ನಾ ಗ್ರಾಮ ಪಂಚಾಯತಿ ಸದಸ್ಯ ಮಹಾದೇವ್ ಅಂತ.
ನಿಮ್ಮ ಹೆಸರು ಸರ್? ನೀವೇನಾಗಿದ್ದೀರಿ ಸರ್?
ಏನಿವತ್ತು 15/9/2024 ಏನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂತ ಹೇಳ್ಬಿಟ್ಟು ವಿನೂತನವಾಗಿ ಆಚರಣೆ ಮಾಡಬೇಕಂತ ಏನು ಸರ್ಕಾರ ಆಶೆ ಇತ್ತು, ಅದರ ವತಿಯಿಂದ ಏನು ಬೀದರಿಂದ ಚಾಮರಾಜನಗರದವರೆಗೆ ಸುಮಾರು 2,500 ಕಿಲೋಮೀಟ್ರು ಮಾನವ ಸರಪಳಿಯನ್ನು ಏರ್ಪಾಡು ಮಾಡೋದ್ರ ಮುಖಾಂತರ ನಾವೆಲ್ಲ ಸಂವಿಧಾನಕ್ಕೆ ಬದ್ಧರಾಗಿ ಸಂವಿಧಾನದ ಒಂದು ಆಶಯಗಳನ್ನ ಒಪ್ಕೊಂಡು ನಾವು ಯಾವಾಗಲೂ ಸಂವಿಧಾನಕ್ಕೆ ಬದ್ಧರಾಗಿರ್ತೀವಿ ಅನ್ನೋದು ಒಂದು ಸಂದೇಶವನ್ನು ಸಾರುವಂಥ ಒಂದು ಏನು ಸಂದೇಶ ಸಾರಬೇಕಂತ ಸರ್ಕಾರದ ಆದೇಶ ಇತ್ತು. ಅದರ ಒಂದು ಪ್ರಯುಕ್ತ ಏರ್ಪಾಡು ಮಾಡುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಕೀಳನಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದುದ್ಗೆರೆ ಮೊರಾರಿ ಸ್ಕೂಲಿಂದ ದರ್ಶನ್ ತೋಟದವರೆಗೆ ಏನು 5 ಕಿಲೋಮೀಟ್ರಿಗೆ 5 8 44,000 ಜನ, ಅದಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ಸೇರಿ ಏನು ಭಾರಿ ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದ ಆಶಯ ಏನಿದೆ ಅದು ಈಡೇರಿದೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.
ಏನಾಗಿದೆ ಸರ್ ಪಂಚಾಯತಿ?
PDO Keelanapura ಗ್ರಾಮ ಪಂಚಾಯತಿ PDO sir Mayappa ಎಂಬುವರು.
ನಿಮ್ಮ ಹೆಸರು? ನೀವು
ಅಧ್ಯಕ್ಷ
ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ನೀವು ಸರ್ಪಣೆ ಭಾಗವಹಿಸಿದ್ರಿ, ಏನು ಅನ್ನಿಸ್ತದೆ ನಿಮ್ಮ ಸರ್?
ಭಾಗವಹಿಸಿ ಇದು ಸರ್ಕಾರದ ಕಾರ್ಯಕ್ರಮ ಮಾಡಿದ್ವಿ. ಬೀದರಿಂದ ಈ ಚಾಮರಾಜನಗರದ ತನಕ ಪ್ರತಿಯೊಂದು ಸರ್ಕಾರದ ಆದೇಶ ಏನು ಫಾಲೋ ಮಾಡೋರು ಅದನ್ನ ನಾವು ಫಾಲೋ ಮಾಡಿ ನಮ್ಮ ಕೀಳಪ್ಪ ಯಾವುದು ನಮ್ಮ
ದುದ್ಗೆರೆ ಮೊರಾರಿ ಸ್ಕೂಲ್
ದುದ್ಗೆರೆ ಮುರಾರಿ ಸ್ಕೂಲಿಂದ ನಮ್ಮ ದರ್ಶನ್ ತೋಟದವರಿಗೆ ಏನು ಆದೇಶ ಮಾತನ್ನ ಫಾಲೋ ಮಾಡಿ ಎಲ್ಲರೂ ಶಿಸ್ತಾಗಿ ಕರೆಕ್ಟಾಗಿ ಮೇಂಟೈನ್
ದರ್ಶನ್ ತೋಟ
ಪಂಚಾಯತಿಯಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ,
ಮಾಡ್ಕೊಟ್ಟಿದ್ದೀವಿ. ಅವ್ರಿಗೆ ನೀರು ವ್ಯವಸ್ಥೆ ಇರ್ಬೋದು, ಈ ಬಿಸ್ಕೆಟು ಪ್ರತಿಯೊಂದು ನೋಡಿ ಅಲ್ಲಲ್ಲೇ ಹೋಗಿ ಕೊಡಿಸಿ ಒಂದು 4 ಜನ ಹುಡುಗರು ಬಿಟ್ಟಿದ್ದೀವಿ.
ರಂಗೋಲಿ ಸ್ಪರ್ಧೆ,
ಎಲ್ಲ ಹೋಗಿ ಹೋಗಿ ಅಲ್ಲಲ್ಲೇ ಸ್ಪಾಟಿಗೆ ಕೊಡ್ತಾ ಇದ್ದಾರೆ.
ರಂಗೋಲಿ ಸ್ಪರ್ಧೆ
ರಂಗೋಲಿ ಸ್ಪರ್ಧೆನೂ ಏರ್ಪಾಡು ಮಾಡಿದ್ವಿ. ನಮ್ಮ ಮೇಗಲ್ಪುರದಲ್ಲಿ ಒಂದು ರಂಗೋಲಿ ಸ್ಪರ್ಧೆ, ದುದ್ಗೆರೆ ಗೇಟಲ್ಲಿ ಒಂದು ರಂಗೋಲಿ ಸ್ಪರ್ಧೆ, ನಮ್ಮ ಈ ಎಂಶುಂಡಿ ಒಂದು ರಂಗೋಲಿ ಸ್ಪರ್ಧೆ ಎಲ್ಲ ಏರ್ಪಾಡು ಮಾಡಿ ಅವ್ರಿಗೆ ಮೊದಲನೇ ಪ್ರೈಜು 3000, ಎರಡನೇ ಪ್ರೈಜು 2000, ಮೂರನೇ ಪ್ರೈಜು 1000 ಮಾಡಿ ಅದಕ್ಕೂ ಎಲ್ಲ ರೆಡಿ ಮಾಡಿ ವ್ಯವಸ್ಥೆ ಮಾಡಿದ್ವಿ.
MC1.
ರಂಗೋಲಿ ಸ್ಪರ್ಧೆ ಮಾಡ್ಕೊಂಡಿದ್ದೀರಿ.
ಮಾಡಿಸೋಕ್ಕೆ ಮಾಡಿ ವ್ಯವಸ್ಥೆ ಮಾಡಿ ಇವತ್ತೇ ಕೊಡ್ತೀವಿ.
ಇವತ್ತೇ ಪ್ರೈಸ್ ಕೊಡ್ತೀರಾ ಅವ್ರಿಗೆ?